ರೇಷ್ಮೆ ನಗರಿಯಲ್ಲಿ chowkidar ಸಿನಿಮಾದ ಚಿತ್ರೀಕರಣ. ಅಂಡಮಾನ್ ನಿಕೋಬಾರ್ ದ್ವೀಪದಲ್ಲಿ ಚಿತ್ರೀಕರಣ ಮುಗಿಸಿ ರೇಷ್ಮೆ ನಗರಿ ಶಿಡ್ಲಘಟ್ಟಕ್ಕೆ ಬಂದಿಳಿದ chowkidar ಚಿತ್ರತಂಡ. ಹೌದು, ರಥಾವರ ಸಿನಿಮಾಗೆ ಆಕ್ಷನ್ ಕಟ್ ಹೇಳಿದ್ದ ನಿರ್ದೇಶಕ ಚಂದ್ರಶೇಖರ್ ಬಂಡಿಯಪ್ಪ ತನ್ನ ಟೈಟಲ್ನಿಂದಲೇ ಸಿನಿಮಾ ಪ್ರೇಮಿಗಳಲ್ಲಿ ನಿರೀಕ್ಷೆ ಹೆಚ್ಚಿಸಿರುವ chowkidar ಚಿತ್ರಕ್ಕೆ ಮತ್ತೊಮ್ಮೆ ಆಕ್ಷನ್ ಕಟ್ ಹೇಳುತ್ತಿದ್ದಾರೆ. ಈ ಚಿತ್ರದಲ್ಲಿ ನಿನ್ನ ಸನಿಹಕ್ಕೆ ಸಿನಿಮಾ ಮೂಲಕ sandlwood ಗೆ ಎಂಟ್ರಿ ಕೊಟ್ಟಿದ್ದ ದೊಡ್ಮನೆ ಸುಂದರಿ ಧನ್ಯ ರಾಮ್ಕುಮಾರ್ chowkidar ಬಳಗ ಸೇರಿಕೊಂಡಿದ್ದು, ಧನ್ಯ ರಾಮ್ಕುಮಾರ್ ಹಾಗೂ ದಿಯಾ ಖ್ಯಾತಿಯ ಪೃಥ್ವಿ ಅಂಬಾರ್ ಜೋಡಿಯಾಗಿ ನಟಿಸುತ್ತಿದ್ದಾರೆ. chowkidar ಚಿತ್ರತಂಡವೀಗ ಅರವತ್ತು ದಿನಗಳ ಕಾಲ ಬೆಂಗಳೂರು, ಮೈಸೂರು, ಧಾರವಾಡ, ಮಂಡ್ಯ ಹಾಗೂ ಸೌಂದರ್ಯಕ್ಕೆ ಖ್ಯಾತಿ ಪಡೆದಿರುವ ಅಂಡಮಾನ್ ನಿಕೋಬಾರ್ ದ್ವೀಪದಲ್ಲಿ ಚಿತ್ರೀಕರಣ ಮುಗಿಸಿ ದಿಢೀರನೆ ರೇಷ್ಮೆ ನಗರಿ ಶಿಡ್ಲಘಟ್ಟಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. chowkidar ಸಿನಿಮಾ ಅಡ್ಡಕ್ಕೆ ಡೈಲಾಗ್ ಕಿಂಗ್ ಎಂಟ್ರಿ. chowkidar ಸಿನಿಮಾಕ್ಕೀಗ ಬಹುಭಾಷೆ ನಟ ಡೈಲಾಗ್ ಕಿಂಗ್ ಸಾಯಿಕುಮಾರ್ ಎಂಟ್ರಿ ಕೊಟ್ಟಿದ್ದು, ಅವರ ದೃಶ್ಯಗಳನ್ನು ಶಿಡ್ಲಘಟ್ಟದ ರೇಷ್ಮೆಗೂಡು ಮಾರುಕಟ್ಟೆಯಲ್ಲಿ ಚಿತ್ರೀಕರಿಸಲಾಗುತ್ತಿದೆ. ನಟ ಸಾಯಿಕುಮಾರ್ ಅವರ ಪಾತ್ರದ ಬಗ್ಗೆ ಸಿನಿಮಾ ತಂಡ chowkidar ಸಿನಿಮಾದ ಮುಹೂರ್ತದಿಂದ ಇದುವರೆಗೂ ಯಾವುದೇ ಸುಳಿವು ಬಿಟ್ಟುಕೊಡದೆ ಚಿತ್ರದ ಟೈಟಲ್ ಮೂಲಕವೇ ಸದ್ದು ಮಾಡುತ್ತಾ ಪ್ರೇಕ್ಷಕರಲ್ಲಿ ಕುತೂಹಲ ಹುಟ್ಟಿಸಿತ್ತು. ಇದೀಗ ನಮ್ಮ nayannews ಮೂಲಕ ನಿರ್ದೇಶಕ ಚಂದ್ರಶೇಖರ್ ಬಂಡಿಯಪ್ಪ ಡೈಲಾಗ್ ಕಿಂಗ್ ಸಾಯಿಕುಮಾರ್ ಅವರ ಪಾತ್ರದ ಬಗ್ಗೆ ರಿವೀಲ್ ಮಾಡಿದ್ದಾರೆ. ನಿರ್ದೇಶಕ ಚಂದ್ರಶೇಖರ್ ಬಂಡಿಯಪ್ಪ ಮಾತನಾಡಿ, ಇದು ನನ್ನ ಆರನೇ ಸಿನಿಮಾ. ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ತಯಾರಾಗುತ್ತಿರುವ chowkidar ಸಿನಿಮಾ ಪಕ್ಕಾ ಫ್ಯಾಮಿಲಿ ಎಂಟರ್ಟೈನರ್ ಸಿನಿಮಾವಾಗಿದ್ದು, ರೇಷ್ಮೆ ಕಥೆಯನ್ನು ಆಧರಿಸಿ ಚಿತ್ರೀಕರಿಸಲಾಗುತ್ತಿದೆ. ಇಡೀ ಏಷ್ಯಾ ಖಂಡದಲ್ಲಿ ಪ್ರಖ್ಯಾತಿಯನ್ನು ಪಡೆದಿರುವ ಶಿಡ್ಲಘಟ್ಟ ರೇಷ್ಮೆ ಮಾರುಕಟ್ಟೆ, ಇಲ್ಲಿನ ರೇಷ್ಮೆ ಬೆಳೆಗಾರರು ಮತ್ತು ರೀಲರ್ಸ್ಗಳ ಇಲ್ಲಿನ ವಸ್ತುನಿಷ್ಠ ನೈಜತೆ ಮತ್ತು ವಾಸ್ತವಾಂಶವನ್ನು ತೆರೆಯ ಮೂಲಕ ಗ್ಲೋಬಲ್ ಮಟ್ಟದಲ್ಲಿ ಜಗತ್ತಿಗೆ ತೋರಿಸುವ ಪ್ರಯತ್ನ ಮಾಡಲಾಗುತ್ತಿದೆ ಎಂದರು. ಇನ್ನು ಡೈಲಾಗ್ ಕಿಂಗ್ ಸಾಯಿಕುಮಾರ್ ಅವರ ಪಾತ್ರದ ಬಗ್ಗೆ ರಿವೀಲ್ ಮಾಡಿದ ನಿರ್ದೇಶಕ ಚಂದ್ರಶೇಖರ್, ಸಾಯಿಕುಮಾರ್ ಅವರು ರೇಷ್ಮೆಗೂಡು ಮಾರುಕಟ್ಟೆಯಲ್ಲಿ ಬೀಟ್ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡುವ ಪಾತ್ರದಲ್ಲಿ ಅಭಿನಯಿಸುತ್ತಿದ್ದು, ಇದರ ದೃಶ್ಯಗಳನ್ನು ಈಗಾಗಲೇ ಸೆರೆ ಹಿಡಿಯಲಾಗುತ್ತಿದೆ ಎಂದರು. ಶಿಡ್ಲಘಟ್ಟದ ಇಲ್ಲಿನ ರೈತರು, ರೀಲರ್ಸ್ ಹಾಗೂ ಇಲ್ಲಿನ ಸ್ಥಳೀಯರು ಹಾಗೂ ವಿಶೇಷವಾಗಿ ಶಾಸಕರಾದ ಬಿ ಎನ್ ರವಿಕುಮಾರ್ ಅವರನ್ನು ಚಿತ್ರವನ್ನು ಚಿತ್ರೀಕರಿಸಲು ಸಹಕಾರ ನೀಡಿದ್ದು, ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸಿದರು.
ಇಲ್ಲ, ನಾವು ಇಲ್ಲಿ ಶೂಟ್ ಮಾಡೋಕ್ಕೆ ಮುಖ್ಯ ಕಾರಣನೇ ರವಿ ಸರ್. ಆದ್ದರಿಂದ ರವಿ ಸರ್ಗೆ ನಾನು ತುಂಬ from bottom of my heart ನಾನು ಅವ್ರಿಗೆ thanks ಹೇಳ್ತೀನಿ. ಯಾಕಂತಂದರೆ ಇಷ್ಟೆಲ್ಲ ಜಗತ್ತಿಗೆ ಗೊತ್ತಾಗಲಿ, ನಮ್ಮೂರಿಗೆ ಗೊತ್ತಾಗಲಿ ಅನ್ನೋ ಒಂದು ಅವ್ರ ಕನ್ಸರ್ನ್ ಇದೆಯಲ್ಲ, ಅದಕ್ಕೆ ನಾನು ಅವ್ರಿಗೆ thanks ಹೇಳ್ತೀನಿ ಅವ್ರಿಗೆ. ಯಾಕಂತಂದರೆ ನಾ ಇಡೀ ನನ್ನ ಚಿತ್ರತಂಡದ ಪರವಾಗಿ ನಾನು ಅವ್ರಿಗೆ thanks ಹೇಳ್ತೀನಿ.
ಏನು
ನಮಸ್ತೆ ಎಲ್ಲ sidlaghatta ಜನತೆಗೆ ನಮಸ್ತೆ. ನಾನು ಚಂದ್ರಶೇಖರ್ ಬಂಡಿಯಪ್ಪ. ನನ್ನ ನಾನು ರಥಾವರ ಚಿತ್ರದ ನಿರ್ದೇಶಕ. ನನ್ನ ಇದು ಆರನೇ ಸಿನಿಮಾ ನಂದು. ನಾ ಪ್ರತಿ ಸಿನಿಮಾದಲ್ಲೂ ಎಲ್ಲರೂ ನಾನು ಚ ರಥಾವರ ಆಗಲಿ, ತಾರಕಾಸುರ ಆಗಲಿ, ಎಲ್ಲ ಸಿನಿಮಾಗಳು ಬೇರೆ ಬೇರೆ ಕಂಟೆಂಟೇ ಟ್ರೈ ಮಾಡ್ತೀನಿ. ಅಂತಂದರೆ ಒಂದೇ ಥರದ ಈ ಪಿಕ್ಚರ್ ಒಂದು ಸಿನಿಮಾ ಹಿಟ್ಟಾಯಿತು ಅಂದರೆ ಅದೇ ಥರ ಇನ್ನೊಂದು ಮಾಡೋದು, ಆ ಪ್ಯಾಟ್ರನ್ ನನಗೆ ಇಷ್ಟ ಇಲ್ಲ. ಬೇರೆ ಬೇರೆ ಝೋನ ಝೋನಲ್ಲಿ ಟ್ರೈ ಮಾಡ್ತೀನಿ. ಹಾಗೆ ಯೋಚನೆ ಮಾಡ್ತಾ ಬಂದಂಥ ಕತೆ chowkidar ಸಿನಿಮಾ. ಈ chowkidar ಸಿನಿಮಾ ಟೋಟಲಿ ಒಂದು ರೇಷ್ಮೆ ಬ್ಯಾಕ್ ಡ್ರಾಪ್ನಲ್ಲಿ ನಡೀತಕ್ಕಂಥ ಕತೆ. ಅಂದಮೇಲೆ ನಾವು ಶಿಡ್ಲಘಟ್ಟದಲ್ಲಿ ಶೂಟಿಂಗ್ ಮಾಡಲಿಲ್ಲ ಅಂದರೆ ಕಂಪ್ಲೀಟ್ ಆಗಲ್ಲ. ಯಾಕೆ ಅಂತಂದರೆ ಇಡೀ ಏಷ್ಯಾ ಖಂಡದಲ್ಲೇ ಅತಿ ದೊಡ್ಡ ಮಾರ್ಕೆಟು ರೇಷ್ಮೆ ಮಾರ್ಕೆಟು sidlaghatta, ಎಲ್ಲರಿಗೂ ಗೊತ್ತಿರೋಂಥ ವಿಚಾರ. ಅಷ್ಟದು ಸುಮಾರು ಒಂದು ಐದರಿಂದ ಆರು ಕೋಟಿ ರೂಪಾಯಿ ಗೂಡು ಟರ್ನ್ ಓವರ್ ಆಗುತ್ತೆ. ಇದು ಏಷ್ಯಾದಲ್ಲೇ ದೊಡ್ಡ ಮಾರ್ಕೆಟ್ ಅನ್ನೋದು ನನಗೆ ಗೊತ್ತು, ಶಿಡ್ಲಘಟ್ಟದವ್ರಿಗೆ ಗೊತ್ತು, ಅಕ್ಕಪಕ್ಕ ಊರವ್ರಿಗೆ ಗೊತ್ತಿರುತ್ತೆ. ಜಗತ್ತಿಗೆ ಗೊತ್ತಾಗಬೇಕಲ್ವಾ ನಮ್ಮೂರು ಇಷ್ಟು ದೊಡ್ಡದು, ನಮ್ಮೂರು ಈ ಥರ ಇಡೀ ಏಷ್ಯಾ ಖಂಡದಲ್ಲಿ ಈ ಥರ ಮಾ ಆಮೇಲೆ ಇನ್ನೊಂದು ವಿಚಾರ ಏನಂದರೆ, ಒಂದು ನಾಲ್ಕು ತಳಿ ನಮ್ಮ ಇಂಡಿಯಾ ಇಡೀ ವರ್ಲ್ಡಲ್ಲಿ ಇರ್ತಕ್ಕಂಥ ನಾಲ್ಕು ತಳಿಗಳು ರೇಷ್ಮೆದು ಬೆಳೀತಕ್ಕಂಥದ್ದು ನಮ್ಮ ಇದ್ರಲ್ಲಿ ಮಾತ್ರ, ರಾಜ್ಯದಲ್ಲಿ ಮಾತ್ರ. ಅದರಲ್ಲೂ ಅದು ತುಂಬ ಪ್ರಾಮಿನೆಂಟಾಗಿ ಶಿಡ್ಲಘಟ್ಟದಲ್ಲಿ ಸಿಗುತ್ತೆ. ಆ ನಾಲ್ಕು ತಳಿ ರೇಷ್ಮೆದು ಇರ್ತಕ್ಕಂಥ ನಾಲ್ಕು ತಳಿ ಮಾಡ್ತಾ ಬೆಳೀತಕ್ಕಂಥದ್ದು ಶಿಡ್ಲಘಟ್ಟದಲ್ಲಿ ಮಾತ್ರ. ಇದು ಜಗತ್ತಿಗೆಲ್ಲ ಗೊತ್ತಾಗಬೇಕಲ್ವಾ, ನಮ್ಮ ಕಲ್ಚರ್ ಅಲ್ವಾ ಅದು, ನಮ್ಮ ನೇಟಿವಿಟಿ ಅಲ್ವಾ. ಯಾಕಂದರೆ ಇನ್ನೊಂದು ಐವತ್ತು ವರ್ಷ ಆದಮೇಲೆ ನಾವು ಸತ್ತೋಗ್ತೀವಿ, ಈಗ ಇರೋರೆಲ್ಲ ಹೊರ್ಟೋಗ್ತೀವಿ. ಆದರೆ ನೆಕ್ಸ್ಟ್ ಜನ್ರೇಷನ್ ಬಂದಾಗ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಲಿ ಹೆಂಗಿತ್ತಪ್ಪ ರೇಷ್ಮೆ ಮಾರ್ಕೆಟ್ ಅಂತ ಒಂದು ಪ್ರಾಪರ್ ರಿಜಿಸ್ಟ್ರೇಷನ್ ಇಲ್ಲ. ಆಮೇಲೆ ಇದ್ರ ಬಗ್ಗೆ ಯಾರು ಪ್ರಾಪರಾಗಿ ಒಂದು ಬಿಗಿನಿಂಗಿಂದ ಹೆಂಗೆ ಮಾಡ್ತಾರೆ, ಆಮೇಲೆ ಅವ್ರ ಕಷ್ಟ ಸುಖಗಳೇನು, ರೈತರು ಎಷ್ಟೋ ಜನಕ್ಕೆ ಒಂದು ಸ್ವಾವಲಂಬಿ ಲೈಫ್ನ ಕೊಟ್ಟಿದೆ ರೇಷ್ಮೆ ಅಂತಕ್ಕಂಥದ್ದು. ರೈತಗಳಿಗೆ ಆ ಸ್ವಾವಲಂಬಿ ಜೀವನ ಕೊಟ್ಟಿದೆ. ಅದನ್ನು ಕೊಟ್ಟಿರ್ತಕ್ಕಂಥದ್ದು ಇಡೀ ಜಗತ್ತಿಗೆ ಗೊತ್ತಾಗಬೇಕಲ್ವಾ. ನಾನು ಎಲ್ಲ ರೈತ ಬಾಂಧವರಿಗೆ, ನಾನು ರೈತ ಫ್ಯಾಮಿಲಿಯಿಂದ ಬಂದಿರೋದ್ರಿಂದ ಅದೆಲ್ಲರಿಗೂ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೋಸ್ಕರ ನಾ ಪ್ರಯತ್ನ ಮಾಡ್ತಾ ಇದ್ದೀನಿ. ಇನ್ನೊಂದು ಖುಷಿ ವಿಚಾರ ಅಂದರೆ, ನಾನು ಬರ್ಬೇಕಾದ್ರೆ ಭಯದಲ್ಲೇ ಬಂದೆ, ಬಟ್ ಇಲ್ಲಿ ಜನ ತುಂಬ ಸಾಫ್ಟಾಗಿದ್ದಾರೆ, ಆ ಥರ ಏನಿಲ್ಲ, ಎಲ್ಲ ತುಂಬ ಸಹಕಾರ ಮಾಡ್ತಿದ್ದಾರೆ. ಆಲ್ರೆಡಿ ಸಿನಿಮಾ ಒಂದು ಅರವತ್ತು ದಿವಸ ಶೂಟಿಂಗ್ ಆಗಿದೆ. ಅಂಡಮಾನ್, ನಿಕೋಬಾರ್, ಮತ್ತು ಮೈಸೂರು, ಬೆಂಗಳೂರು, ಮಂಡ್ಯ, ಧಾರವಾಡ ಈ ಥರದ ಜಾಗಗಳೆಲ್ಲ ಶೂಟ್ ಮಾಡ್ತಾ ಇದ್ದೀವಿ. ಈಗ ಆ್ಯಕ್ಚುಲಿ ರೇಷ್ಮೆ ಎಪಿಸೋಡ್ ಈಗ ಶೂಟ್ ಮಾಡ್ತಾ ಇದ್ದೀವಿ. ಇವತ್ತಿಂದ ಶೂಟ್ ಮಾಡಿದ್ವಿ. ಇನ್ನೊಂದು ಟೂ ಡೇಸ್ ಇಲ್ಲಿ ಇಲ್ಲೇ ರೇಷ್ಮೆ ಮಾರ್ಕೆಟ್. ಸರಿ, ನಾಯಕ ನಟರಾಗಿ ದಿಯಾ ಸಿನಿಮಾ ಮಾಡಿದ್ರಲ್ಲ ಅವರು ಪೃಥ್ವಿ ಅಂಬರ್ ಅವರು ಆ್ಯಕ್ಟ್ ಮಾಡಿದ್ರು. ಹಾಗೆ ಮತ್ತು ಮೈನ್ ಲೀಡ್ ಸಾಯಿಕುಮಾರ್ ಅವರು ಮಾಡಿದ್ದಾರೆ, ಫಾದರ್ ಅದು ಮೈನ್ ಕ್ಯಾರೆಕ್ಟರ್. ಅವರು ಆ್ಯಕ್ಚುಲಿ ನೋಡಿ ಆ ಥರದ್ದೊಂದು ಪಾತ್ರಗಳು ಸಿನಿಮಾ ನೋಡಿ ಸಿನಿಮಾ ಮಾಡಿದ್ರೆ ಬರುತ್ತೆ. ಹೆಂಗೆ ಅಂದರೆ ರೇಷ್ಮೆ ಮಾರ್ಕೆಟಲ್ಲಿ ಬೀಟ್ ಇನ್ಸ್ಪೆಕ್ಟರ್ ಅಂತ ಬಂದಿರ್ತಾರೆ.
ರೇಷ್ಮೆ ಮಾರ್ಕೆಟಲ್ಲಿ ಸಾಯಿಕುಮಾರ್ ಅವ್ರು ಮಾಡ್ತಿರೋದು ಅದೇ ಪಾತ್ರ. ಒಂದು ಬೀಟ್ ರೇಷ್ಮೆ ಮಾರ್ಕೆಟಲ್ಲಿ ಇರ್ತಕ್ಕಂಥ ಒಂದು ಬೀಟ್ ಇರ್ತದೆ. ಇವರು ಕನ್ಸಲ್ಲಿ ಕೂಡ ನೆನ್ಸ್ಕೊಳ್ಳೋದಿಲ್ಲ ಸಿನಿಮಾಗಳು. ಯಾಕಂತಂದ್ರೆ ಆ ಥರದ್ದೆಲ್ಲ ಯಾವ ಸಿನಿಮಾಲ್ಲೂ ತೋರಿಸ್ತಿಲ್ಲ. ಆ ಥರದ್ದೊಂದು ಪಾತ್ರ ಇದೆ ಅಂತ ಕೂಡ ಯೋಚನೆ ಮಾಡಲ್ಲ. ಅದೆಲ್ಲ ಜಗತ್ತಿಗೆ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೆ ಅದನ್ನೆಲ್ಲ ಒಳಗಡೆ ಬ್ಲೆಂಡ್ ಮಾಡಿ ತೆಗಿತಾ ಇರ್ತಕ್ಕಂಥ ಸಿನಿಮಾ. ಹೀರೋಯಿನ್ ಆಗಿ ಧನ್ಯಾ ರಾಮ್ಕುಮಾರ್ ಅವರು ಆ್ಯಕ್ಟ್ ಮಾಡ್ತಿದ್ದಾರೆ, ಸುಧಾರಾಣಿ ಅವರು, ಮತ್ತು ಶ್ವೇತಾ, ಚೈತ್ರ ಪ್ರೇಮಾಂಜಲಿ ಶ್ವೇತಾ ಅವರು, ಈ ಥರದ್ದೆಲ್ಲ ಒಂದು ದೊಡ್ಡ ಕಾಸ್ಟಿಂಗ್ಗೆ ಸಿನಿಮಾ. ಭಾಷೆ ವರ್ಲ್ಡಲ್ಲಿರ್ತ ಇಂಡಿಯನ್ ಇಂಡಿಯನ್ ಆರು ಭಾಷೆ ಇಂಡಿಯನ್, ಮತ್ತು ಓವರ್ಸೀಸ್ಗೆ ಒಂದು ನಾಲ್ಕು ಲ್ಯಾಂಗ್ವೇಜ್ ಟ್ರೈ ಮಾಡ್ತಾಯಿದ್ವಿ. ಫ್ರೆಂಚು ಮತ್ತು ಇಂಗ್ಲೀಷು ಅವೆಲ್ಲ ಸೇರಿ ಟ್ರೈ ಮಾಡಿ, ಚೈನೀಸ್ ಒಂದು ಟ್ರೈ ಮಾಡ್ತೀವಿ ನೋಡ್ತೀವಿ. ಯಾಕಂದರೆ ನಮ್ಮ ಊರು, ನಮ್ಮ ಊರಲ್ಲಿ ನಡೀತಕ್ಕಂಥದ್ದು, ನಮ್ಮ ಕಲ್ಚರ್ ಜಗತ್ತು ತಿರುಗಿ ನೋಡಲಿ ಅನ್ನೋದು ನನ್ನ ಉದ್ದೇಶ ಆಗಿದೆ.
ಸರ್, sidlaghatta.
ಎಲ್ಲ ಸ್ಥಳೀಯ, ಯಾಕಂದರೆ ನಾನು ಒಂದು ಸ್ಥಳೀಯರಿದ್ದಾಗ ಆ ಕಲ್ಟು ಮತ್ತು ನೇಟಿವಿಟಿ ಈಸಿಯಾಗಿ ಸಿಗುತ್ತೆ. ಅವರೆಲ್ಲ ಸ್ಥಳೀಯರಿಗೆ ಅವಕಾಶ ಆಗುತ್ತೆ, ಸ್ಥಳೀಯರಿಗೂ ಅವಕಾಶ ಆಗುತ್ತೆ. ಒಂದೇ ಏನೋ ಮಾರ್ಕೆಟ್ ಅಂತಕ್ಕಂಥದ್ದು ಒಂದು ಪಾರ್ಟ್ ಆಫ್ the ರೇಷ್ಮೆ ಈ ಡಿಪಾರ್ಟ್ಮೆಂಟ್ ಏನಿದೆ ಅದ್ರದ್ದೊಂದು ಪಾರ್ಟ್. ಅದು ಎಲ್ಲ ಬೆಳೆದಾದ್ಮೇಲೆ ಬರ್ತಕ್ಕಂಥ ಒಂದು ಪಾರ್ಟ್. ನಾ ಎಲ್ಲಿಂದ ಮಾಡ್ತೀನಿ ಅಂತಂದರೆ, ಒಂದು ಹುಳುನ ಚಾಕಿ ಸಾಕಾಣಿಕೆ ಸೆಂಟ್ರಿಂದ ಮೊಟ್ಟೆ ತಗೊಂಡು ಹೋಗೋದ್ರಿಂದ ಹಿಡಿದು ಕೊನೆಗೆ ತಗೊಬಂದು ಕೊನೆಗೆ ಪಿಲ್ಲಾಚಾರಿಗೆ ಹೋಗಿ ಅದು ಪ್ರೋಸೆಸಿಂಗ್ ಆಗಿ ಎಲ್ಲೆಲ್ಲಿಗೆ ಹೋಗುತ್ತೆ ಎಲ್ಲ ಇದೆ ಈ ಸಿನಿಮಾದಲ್ಲಿ. ಅದೆಲ್ಲೆಲ್ಲ ಎಲ್ಲೆಲ್ಲಿ ಅನುಕೂಲ ಆಗುತ್ತೆ ಶೂಟಿಂಗ್ಗೆ. ಯಾಕಂತಂದರೆ ಇದು ಅಷ್ಟು ದೊಡ್ಡ ವಿಚಾರ ಅಲ್ವಾ ಅದು. ಈ ಮಾರ್ಕೆಟು ಇದು ಇಲ್ಲೇ ಮಾಡಿದ್ರೆ ಅದಕ್ಕೊಂದು ಮರ್ಯಾದೆ ಅನ್ನೋ ಕಾರಣಕ್ಕೆ ಇಲ್ಲಿ ಮಾಡ್ತೀನಿ. ಮಿಕ್ಕದ್ದೆಲ್ಲ ನನಗೆ ಅಲ್ಲಲ್ಲಲ್ಲಿ ಚೀಟ್ ಮಾಡಿ, ರಾಮನಗರ ಕೂಡ ನಮ್ಮ ರೇಷ್ಮೆಗೆ ಫೇಮಸ್ ಆಗಿತ್ತು. ಆ ಪಿಲ್ಲಾಚಾರಿ ಎಲ್ಲ ಅಲ್ಲಿ ಶೂಟ್ ಮಾಡಿದ್ವಿ. ಆಮೇಲೆ ಚನ್ನಪಟ್ಟಣ ಸುತ್ತಮುತ್ತ ರೈತರದ್ದು ಹೆಂಗೆ ಬೆಳೀತಾರೆ, ಆ ಸೊಪ್ಪು ಹೆಂಗೆ ಕಟ್ ಮಾಡ್ತಾರೆ, ಅದು ಒಂದು ನಾಲ್ಕು ಜ್ವರ ಅಂತೆಲ್ಲ ಬರುತ್ತಲ್ಲ ರೇಷ್ಮೆ ಹುಳುದು, ಅದೆಲ್ಲ ಕತೆ ಒಳಗಡೆ ಬ್ಲೆಂಡ್ ಆಗಿರುತ್ತೆ. ಏನೋ ನಾನೇನು ಡಾಕ್ಯುಮೆಂಟ್ರಿ ಮಾಡ್ತಿಲ್ಲ, ಎಂಟರ್ಟೈನಿಂಗ್ ಸಿನಿಮಾ ಅದರಿಂದ ಕಮರ್ಷಿಯಲ್ ಎಂಟರ್ಟೈನಿಂಗ್ ಸಿನಿಮಾ ಆದ್ರಿಂದ ಕತೆ ಒಳಗಡೆ ಅದನ್ನ ಬ್ಲೆಂಡ್ ಮಾಡಿ ಥ್ರೂಔಟ್ ಎಲ್ಲ ಪ್ರೊಸೀಜರ್. ಅದು ಹುಳು ಒಂದು ಮೊಟ್ಟೆಯಿಂದ ಮೊಟ್ಟೆ ಹೊಡೆದು ಹುಳು ಆಚೆ ಬಂದು ನಾಲ್ಕು ಜ್ವರ ಮುಗಿಸಿ ಅದು ಮಾರ್ಕೆಟ್ ಗೂಡಾಗಿ ಚಂದ್ರಿಕೆಯಲ್ಲಿ ಗೂಡು ಕಟ್ಟಿ ಅದು ಅಲ್ಲಿಂದ ತಗೊಂಬಂದು ಮಾರ್ಕೆಟಲ್ಲಿ ಹಾಕಿ ಮಾರ್ಕೆಟ್ ಸೇಲ್ ಆದಮೇಲೆ ಬೈಯರ್ಸ್ ಅದನ್ನ ಸೇ ತಗೊಂಡೋಗಿ ಪಿಲ್ಲಾಚಾರಿ ಪ್ರೋಸೆಸಿಂಗ್ ಮಾಡಿ ಅದನ್ನು ತೆಗೆದು ಅದೆಲ್ಲ ಸೀರೆಗಳು ಅದಕ್ಕೆ ಎಲ್ಲ ಬೇಕು ಅಂತ ಅದೆಲ್ಲ ಹೋಗಿದ್ರು. ಇಷ್ಟು ಪ್ರೋಸೆಸ್ಸು ಸಿನಿಮಾ ಸ್ಕ್ರೀನ್ ಪ್ಲೇ ಒಳಗಡೆ ಬ್ಲೆಂಡ್. ನಮ್ಮ ರೈತರು ನಮ್ಮ ಹೆಮ್ಮೆ ಅಲ್ವಾ? ಯಾಕಂತಂದರೆ ನಮ್ಮ ದೇಶ ಹಳ್ಳಿಗಳ ನಾಡು, ಮತ್ತು ರೈತರು ಸ್ವಾವಲಂಬಿಗಳಾದರೆ ಎಲ್ಲ ಸ್ವಾವಲಂಬಿ. ಯಾರೋ ಬೆಂಗಳೂರಲ್ಲಿ ಒಬ್ಬ ಉದ್ಧಾರ ಆಗ್ಬಿಟ್ರೆ ದೇಶ ಉದ್ಧಾರ ಆಗಲ್ಲ, ರೈತ ಉದ್ಧಾರ ಆಗಲ್ಲ. ಅದು ಗೊತ್ತಾಗಲಿ. ಮತ್ತು ಇಷ್ಟೊಂದೆಲ್ಲ ಇದೆ, ಇದರಲ್ಲಿ ಆದಾಯ ಇದೆ ಅಟ್ಲೀಸ್ಟ್. ಯಾಕಂದರೆ ಯಾರು ಆದಾಯ ಇಲ್ಲದೆ ಏನು ಮಾಡ್ತಿಲ್ವಲ್ಲ ಅನ್ನೋದು ಜಾಸ್ತಿ ರೈತರುಗಳಿಗೆ ಗೊತ್ತಾಗಲಿ ಅನ್ನೋ ಕಾ ಇದು ಉದ್ದೇಶ ನನ್ನ. ಅಲ್ವಾ? sidlaghatta ನಮ್ಮೂರು ಸರ್, ಅದಂಗೆ sidlaghatta ಪಕ್ಕದ ತಾಲೂಕು ಆಗ್ಬಿಟ್ರೆ ಬೇರೆ ಅಂತ. ಇದೆಲ್ಲ ನಮ್ಮ ಹೆಮ್ಮೆ ಅಲ್ವಾ? ಹೆಮ್ಮೆ, ರೇಷ್ಮೆ ನಾಡು ಹೆಮ್ಮೆ, ತೆಂಗಿನಕಾಯಿ, ತುಮಕೂರು, ಹಂಗೆಲ್ಲ ನಮ್ಮದೇ ಊರು. ಯಾಕಂದರೆ ನಮ್ಮೂರು ಯಾವ ನಾವು ಸೀಮಿತ ಆಗ್ಬಾರ್ದು. ಯಾವುದೋ ಒಂದು ಹಳ್ಳಿಯಿಂದ ನಾವು ಬಂದಿರ್ಬೋದು, ಒಂದು ನಮ್ಮ ನಮ್ಮ ಹಳ್ಳಿ ಥರನೇ ಇಲ್ಲೊಂದು ಹಳ್ಳಿ ಇರುತ್ತಲ್ವ, ಆ ಥರ ಇದೆ.